ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸ್ನೇಹಿತರೆ, E P S ninety five B M T C K S R T C ನಿವೃತ್ತ ನೌಕರರ ಸಂಘ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಜಂಟಿಯಾಗಿ ಸುಮಾರು ಎಂಟು ವರ್ಷಗಳಿಂದ ಇಪಿಎಸ್ ನೈಂಟಿ ಫೈವ್ ಪಿಂಚಣಿದಾರರ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಮತ್ತು ತುಟ್ಟಿ ಭತ್ಯೆ ಹಾಗೂ ಉಚಿತ ವೈದ್ಯಕೀಯ ವೆಚ್ಚ, ಅವಲಂಬಿತರಿಗೆ ಪೂರ್ಣ ಪ್ರಮಾಣದ ಪಿಂಚಣಿಗಾಗಿ ಬೇಡಿಕೆಯೊಂದಿಗೆ ಅನೇಕ ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ ಮತ್ತು ಮೌರ್ಯ ವೃತ್ತದಲ್ಲಿನ ಪ್ರತಿಭಟನೆಯಿಂದ ಪ್ರಾರಂಭಗೊಂಡು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದು, ಕೇಂದ್ರ ಕಾರ್ಮಿಕ ಸಚಿವರಿಗೆ ಮತ್ತು ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರಿಗೆ ಅನೇಕ ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸಿರುತ್ತೇವೆ. ಹಾಗೂ ರಾಜ್ಯದ ಅನೇಕ ಸಂಸದರನ್ನು ಎರಡೆರಡು ಬಾರಿ ಭೇಟಿ ಮಾಡಿ ರು ಏಳುವರೆ ಸಾವಿರ ಪ್ಲಸ್ ಡಿ ಎ ಹಾಗೂ ಉಚಿತ ವೈದ್ಯಕೀಯ ಸೌಲಭ್ಯ, ಅವಲಂಬಿತರಿಗೆ ಪೂರ್ಣ ಪ್ರಮಾಣದ ಪಿಂಚಣಿಗಾಗಿ ಮತ್ತು ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನ ಯಥಾವತ್ ಜಾರಿಗಾಗಿ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇವೆ. ಆದರೆ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರು ಕುಟುಂಬ ಕು- ಭವಿ- ಸುಪ್ರೀಂ ಕೋರ್ಟಿನ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ತೀರ್ಪನ್ನ ಅವರಿಗೆ ಬೇಕಾದ ರೀತಿಯಲ್ಲಿ ಅರ್ಥೈಸಿಕೊಂಡು ವಿನಾಯಿತಿ ಪಡೆದ ಟ್ರಸ್ಟ್ ಇರುವ ಹಾಗೂ ವಿನಾಯಿತಿಯೇತರ ಟ್ರಸ್ಟ್ ಇಲ್ಲದ ಸಂಸ್ಥೆಗಳು ಎಂದು ವಿಂಗಡಿಸಿ, ವಿನಾಯಿತಿ ಪಡೆದು ಟ್ರಸ್ಟ್ನಲ್ಲಿ ಭವಿಷ್ಯ ನಿಧಿ ನಿಯಂತ್ರಿಸಲ್ಪಡುವ ಸಂಸ್ಥೆಗಳ ನಿವೃತ್ತರಿಗೆ ಸುಪ್ರೀಂ ಕೋರ್ಟಿನ ಆದೇಶ ಅನ್ವಯಿಸುವುದಿಲ್ಲ ಎಂದು ನಮ್ಮ ಅರ್ಜಿಗಳನ್ನ ತಿರಸ್ಕರಿಸಿರುತ್ತಾರೆ. ಹಾಗೂ ವಿನಾಯಿತಿಯೇತರ ಕೆಲವೇ ಕೆಲವು ಸಣ್ಣ ಪುಟ್ಟ ಸಂಸ್ಥೆಗಳ ಬೆರಳೆಣಿಕೆಯಷ್ಟು ನಿವೃತ್ತರಿಗೆ ಸುಪ್ರೀಂ ಕೋರ್ಟಿನ ಆದೇಶವನ್ನು ಜಾರಿ ಮಾಡಿ ನ್ಯಾಯಾಂಗ ನಿಂದನೆಯ ಬೀಸುಗತ್ತಿಯಿಂದ ತಪ್ಪಿಸಿಕೊಂಡಿರುತ್ತಾರೆ. ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ನಿವೃತ್ತರ ಅರ್ಜಿಗಳನ್ನ ಸಹ ತಿರಸ್ಕರಿಸಿ ಅನ್ಯಾಯ ಮಾಡಿರ್ತಾರೆ. ನಾವುಗಳು ಭವಿಷ್ಯ ನಿಧಿ ಸದಸ್ಯರೇ ವಿನಃ ಟ್ರಸ್ಟಿನ ಸದಸ್ಯರಾಗಿರಲಿಲ್ಲ. ನಮ್ಮ ಭವಿಷ್ಯ ನಿಧಿ ವಂತಿಕೆಯನ್ನ ನಿರ್ವಹಿಸಲು ಅಸಮರ್ಥರಾದ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರು ಟ್ರಸ್ಟ್ನಲ್ಲಿ ನಿರ್ವಹಿಸಲು ಅನುಮತಿ ನೀಡಿದ್ದು, ಟ್ರಸ್ಟ್ನ ಸದಸ್ಯರಿಗೆ ಅವಶ್ಯವಾದ ತಿಳುವಳಿಕೆ ನೀಡದೆ ಮತ್ತು ಭವಿಷ್ಯ ನಿಧಿ ಸದಸ್ಯರಿಗೆ ಕಾಲಕಾಲಕ್ಕೆ ಬದಲಾಗುವ ಭವಿಷ್ಯ ನಿಧಿ ನಿಯಮಗಳನ್ನ ತಿಳಿಸಿ ಭವಿಷ್ಯ ನಿಧಿ ವಂತಿಕೆ ನೀಡಿದ ಸದಸ್ಯರಲ್ಲಿ ಜಾಗೃತಿ ಮೂಡಿಸಲು ವಿಫಲರಾಗಿರುತ್ತಾರೆ. ಆದ್ದರಿಂದ ನಮ್ಮಗಳ ಈ ದಿನದ ಈ ದಯನೀಯ ಪರಿಸ್ಥಿತಿಗೆ ಭವಿಷ್ಯ ನಿಧಿ ಅಧಿಕಾರಿಗಳು ನೇರ ಕಾರಣರಾಗಿರುತ್ತಾರೆ. ನಿ- ನಿಮ್ಮ ಬೇಜವಾಬ್ದಾರಿತನಕ್ಕೆ ನಮಗೇಕೆ ಈ ಶಿಕ್ಷೆ ಎಂದು ಪ್ರಶ್ನಿಸಲು ಈ ದಿನ ನಾವೆಲ್ಲ ಇಲ್ಲಿ ಸೇರಿ ಪ್ರತಿಭಟನೆ ಮಾಡುತ್ತಿರುತ್ತೇವೆ. ಸ್ನೇಹಿತರೆ, ಈ ದಿನದ ಇಪ್ಪತ್ತೊಂಬತ್ತನೇ ದಿನದ ಪ್ರತಿಭಟನೆ ಮತ್ತು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮವನ್ನ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವ, ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಿರುವ ತಮಗೆಲ್ಲ E P S ninety five B M T C K S R T C ನಿವೃತ್ತ ನೌಕರರ ಸಂಘ ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿ ಮತ್ತು ಚಿಕ್ಕಬಳ್ಳಾಪುರ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಆದರದ ಸ್ವಾಗತವನ್ನು ಬಯಸುತ್ತೇನೆ.
E P S ninety five B M T C K S R T C ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರವರಿಗೆ, ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ಅವರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಸುಬ್ಬಣ್ಣನವರಿಗೆ, ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ರುಕ್ಮೇಶ್ರವರು ಹಾಗೂ ಮನೋಹರ್ ಅವರಿಗೆ ಹಾಗೂ ನಾಗರಾಜ್ರವರಿಗೆ, ಸಹ ಸದಸ್ಯರಾದ ಕೃಷ್ಣಮೂರ್ತಿರವರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ದಿನದ ನಮ್ಮ ಸಭೆಗೆ ವಿಶೇಷ ಆಹ್ವಾನಿತರಾಗಿ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸಿ ಜಿ ಎಸ್ ಎಂ ಸ್ವಾಮಿರವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರ್ಯರವರು ಹಾಗೂ ಖಜಾಂಚಿಗಳಾದ ಶ್ರೀ ಕೆ ರಮೇಶ್ ರವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ.